ಬಂದ್ಮೇಲೆ ಒಪ್ಪಿಸ್ತೀನಿ ಎರಡನೇ ಲೆಸನ್.
ಅದು ಇಷ್ಟ. ನೀನು ಇಷ್ಟೊತ್ತು 5 ಲೆಸನ್ ಏನು ಓದಿದ್ಯಾ ಅಷ್ಟು ಅದರಲ್ಲಿದೆ, ಆ 2 ಲೆಸನಲ್ಲಿದೆ.
ಇದು ಏನೆಲ್ಲ ಈಸಿ ಈಸಿ ಕ್ವಶನ್ಸ್ ಇರೋದು.
ಈಸಿ ಎಲ್ಲಿದಪ್ಪ, ಅಷ್ಟು ದೊಡ್ಡ ದೊಡ್ಡದಿದೆ, ಅದಕ್ಕೇನೆ ಇದು ಮಾಡ್ತೇನೆ.
ನಾನು ಲೈನ್ ಬಿಟ್ಟು ಬರ್ದೀನಲ್ಲ ನೋಡಿ, ಹಿಂಗೆ ಬರ್ದೀನಿ.
ಲೈನ್ ಬಿಟ್ಟಾದ್ರೂ ಬರೀ, ಏನು ಬಿಟ್ಟಾದ್ರೂ ಬರೀ. Hi friends, welcome back to my channel. ಎಲ್ಲರೂ
ಎಲ್ಲರೂ ಚೆನ್ನಾಗಿದ್ರೆ ಅಂತ ಅನ್ಕೊಂತೀನಿ. ಈಗ ನಾನು ಕಾಲಿಗೆ ನೇಲ್ ಪಾಲಿಶ್ ಎಲ್ಲ ಹಾಕೋತಾ ಇದ್ದೀನಿ. ಇವೆಲ್ಲ ಡೈಲಾಗ್ ಕೇಳಿ ಎಷ್ಟು ವರ್ಷಗಳಾಗತ್ತು ಬಾಯ್ಟಾಗ್ಬಿಟ್ಟಿದೆ. ನಾನು ಬಾಯ್ ಹಿಡ್ದಿಲ್ಲ, ಕೇಳಿ ಕೇಳಿನೇ ಬಾಯ್ಟಾಗ್ಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೇಗೆ ಹೇಳ್ತಾರೆ ಗೊತ್ತಾ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದೆ ಅಂತ ನಾನು ಅನ್ಕೊಂತೀನಿ. ಈಗ ನಾನು hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಈಗ ನಾನು ಎಲ್ಲರೂ ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ದೆ. ಈಗ ನಾನು ಬಂದ್ಬಿಟ್ಟು ಈಗ ನೇಲ್ ಪಾಲಿಶ್ ಹಾಕೊಂತ ಇದ್ದೀನಿ. ಸಾಕು,
ನೆಕ್ಸ್ಟ್ ಈಗ ನಾನು ಕಪಾಳಕ್ಕೆ ಹೊಡಿತೀನಿ ಅವನಿಗೆ.
ನೋಡಿ ಫ್ರೆಂಡ್ಸ್, ಸುಳ್ಳು ಹೇಳ್ತಾರೆ, ಕಪಾಳ ಕೊಡದೇ ಇಲ್ಲ ನೋಡಿ ಫ್ರೆಂಡ್ಸ್. ನಂಗೆ ಗೊತ್ತು ಇದನ್ನೆಲ್ಲ ಕಟ್ ಮಾಡ್ತೀಯ ಅಂತ, ಆದ್ರೂ ನನ್ಗೆ ಭಯ ಕೇಳಿ.
ಯಾಕೆ ಕಟ್ ಮಾಡಲಿ, ಪೂರ್ತಿ ಹಾಕ್ತೀನಿ ಇದನ್ನ. ನೋಡಿ ಹೆಂಗೆ ತಲೆ ತಿಂತಾನೆ ನನಗೆ ಅಂತ ನೋಡಿ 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 ಎಲ್ಲರೂ ನೋಡಿ. ಇದನ್ನೆಲ್ಲ ಬಾಯಟ್ ಮಾಡ್ತಾನೆ, ಬೇರೆ ಬೇಕಾಗಿರೋದು ಮಾತ್ರ ಬಾಯಟ್ ಆಗಲ್ಲ.
ಏನಿದೆ ಫ್ರೆಂಡ್ಸ್?
ತುಂಬ ದಿನ ಆದಮೇಲೆ ನೇಲ್ ಪಾಲಿಶ್ ಹಾಕೊಳ್ಳೋಣ ಅಂತ ಹೇಳಿ ಕುತ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಪಾಪ್. ಯಾವುದೇ ನೇಲ್ ಪಾಲಿಶ್ ಹಾಕಿದ್ರು 2 ದಿನ 3 ದಿನಕ್ಕೆ ಹೋಗ್ಬಿಡುತ್ತೆ. ಬಟ್ಟೆ ವಾಶ್ ಮಾಡೋದು, ಮನೆ ಒರೆಸೋದು, ಪಾತ್ರೆ ತೊಳೆಯೋದು ಮಾಡೋದ್ರಿಂದ ನೇಲ್ ಪಾಲಿಶ್ ಎಲ್ಲ ಯಾರಿಗೆ ಗೊತ್ತಾ, ಏನು ಕೆಲಸ ಮಾಡದೆ ಫ್ರೀಯಾಗಿ ಆರಾಮಾಗಿರ್ತಾರಲ್ಲ ಅಂತವ್ರು ಹಾಕ್ಕೊಳ್ತಾರೆ, ನಮ್ಮಂಥವ್ರೆಲ್ಲ. ಆದರೂ ಏನೋ ಒಂದು ಆಸೆಗೆ ಅಂತ ತರಿಸಿಟ್ಕೊಂಡಿದ್ದೆ, ಈಗ ನೋಡೋಣ ಹಾಕೋತೀನಿ ಈಗ ಯಾರ್ದಾದ್ರೂ ಹಾಕ್ಕೊಂಡಿರೋವಾಗ ನೋಡಿದ್ರೆ ಇಷ್ಟು ಖುಷಿ ಆಗುತ್ತೆ, ಇಷ್ಟ ಆಗುತ್ತೆ ಹಾಕ್ಕೊಳ್ಳೋಣ ಅಂತ. ಬಟ್ ಟೈಮು ಸಿಗಲ್ಲ, ಜೊತೆಗೆ ಹಾಕ್ಕೊಂಡ್ರು ಬೇಗ ಹೋಗ್ಬಿಡತ್ತೆ. ಸೊ ಏನು ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಅಟ್ಲೀಸ್ಟ್ ಕಾಲ್ಗಾದರೂ ಹಾಕ್ಕೊಳ್ಳೋಣ, ಕೈಗೂ ಹಾಕೋತೀನಿ. ಅದೇನಾದರೂ ಎಷ್ಟು ದಿವಸ ಇರುತ್ತೆ, ಎಷ್ಟು ದಿವಸನೂ ಇರಲ್ಲ, 2 ಡೇಸ್ ಅಷ್ಟೇ ಇರುತ್ತೆ. ನೋಡಿ, ನಾನೇ ಹೇಳ್ಬಿಡ್ತೀನಿ, 2 ಡೇಸು ಇರಲ್ಲ, ವಿತಿನ್ 1 ಡೇಲೇ ಹೋಗ್ಬಿಡತ್ತೆ.
ಮದುವೆಗೆ ಮೊದಲು ಯಾವುದೇ ಒಂದು ಹಬ್ಬ ಇರಲಿ, ಫಂಕ್ಷನ್ ಇರಲಿ, ನೇಲ್ ಪಾಲಿಶು, ಮೆಹಂದಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ರೆಡಿ ಆಗ್ತಾಯಿದ್ವಿ. ಸೊ ಮದುವೆ ಆದಮೇಲೆ ಇದಕ್ಕೆಲ್ಲ ಟೈಮೇ ಸಿಗೋದಿಲ್ಲ ಇವಾಗ. ಸೊ ಮನೆ ಕೆಲಸ ಅಂತೆ, ಅಡುಗೆ ಅಂತೆ, ಎಲ್ಲನೂ ನೋಡ್ಕೊಳ್ಳೋದು, ಇದರಲ್ಲೇ ಟೈಮ್ ಸ್ಪೆಂಡ್ ಆಗಿಬಿಡುತ್ತೆ. ಸೊ ಹಾಕ್ಕೊಳ್ಬೇಕು. ಲಾಸ್ಟ್ ನಾನು ಹಬ್ಬದ ಟೈಮಲ್ಲೂ ಮೆಹಂದಿ ಹಾಕ್ಕೊಂಡಿದ್ದೆ, ಆವಾಗೂ ನೇಲ್ ಪಾಲಿಷ್ ಹಾಕ್ಕೊಳ್ಳೋಣ ಹಾಕ್ಕೊಳ್ಳೋಣ ಅಂಥೇಳಿ ಹಾಕ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಯಾವಾಗ ಟೈಮ್ ಸಿಗುತ್ತೆ, ಮೂಡ್ ಬರುತ್ತೆ, ಆವಾಗ ಹಾಕ್ಕೊಂಬಿಡ್ಬೇಕಷ್ಟೇ. ಸೊ ಹಾಕ್ಕೊಂಡಿದ್ದೀನಿ, ಹೇಗೆ ಬಂದಿದೆ ಅಂದರೆ ನೀನು ಅಷ್ಟೊಂದೇನು ನೀಟಾಗಿ ಹಾಕ್ಕೊಳ್ಳೋಕೆ ಬರೋಲ್ಲ, ಸೊ ಜಡ್ಜ್ ಮಾಡಬೇಡಿ ಅಂತೇಳಿ ಕೇಳ್ಕೊಳ್ತೀನಿ. ಅದಾದಮೇಲೆ ರೆಡಿಯಾಗೋಣ. ಒಂದು ಫಂಕ್ಷನ್ ಇತ್ತು. ಫಂಕ್ಷನ್ ಅಂದರೆ ಫಂಕ್ಷನ್ ಅಲ್ಲ, pitrupaksha ಹಬ್ಬ ನಮ್ಮ ಚಿಕ್ಕಮ್ಮ ಮನೆಯಲ್ಲಿ. ಸೊ ಹಾಗಾಗಿ ರೆಡಿಯಾಗೋಣ. ಈ ಒಂದು ಡ್ರೆಸ್ನ ನಾನು ಫ್ಲಿಪ್ಕಾರ್ಟಿಂದ ತರಿಸಿದ್ದೆ, ಜಸ್ಟ್ 379 ರುಪೀಸ್. ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಅದರದ್ದು ಲಿಂಕು ಎಲ್ಲನೂ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಸಿಗುತ್ತೆ. ಸೊ ತುಂಬಾ ಚೆನ್ನಾಗಿದೆ, ಕಂಫರ್ಟೇಬಲ್ ಆಗಿ ಕೂಡ ಇತ್ತು ನಮಗೆ ಹಾಕ್ಕೊಂಡಾಗ. ಪೂರ್ತಿ ಲುಕ್ಕನ್ನು ನಾನು ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಜಸ್ಟ್ ಎಷ್ಟು ರೆಕಾರ್ಡ್ ಆಗಿದೆ ಅಷ್ಟೇ. ರೆಡಿ ಆಗ್ತಾಯಿದ್ದೀನಿ. ಈ ನಡುವೆ ಅಂತೂ ಅಮ್ಮ ಬಂದಮೇಲೆ ನಾನು ಮೇಕಪ್ ಎಲ್ಲ ಮಾಡ್ಕೊಳ್ಳೋದು ಬಿಟ್ಬಿಟ್ಟೇ ಇದ್ದೀನಿ. ನಾನು ಜಸ್ಟು ಏನು ನಾರ್ಮಲಾಗಿ ನಾನು ಸೀರಮ್ಮು ಮತ್ತು ಟೋನರ್ ಹಾಕ್ಕೊಳ್ತೀನಿ, ಮತ್ತು ಒಂದು ಡೇ ಕ್ರೀಮ್ ಹಾಕ್ಕೊಳ್ತೀನಿ. ಸೊ ಅದಷ್ಟೇ ಹಾಕ್ಕೊಳ್ತಾ ಇರೋವಂಥದ್ದು. ಬೇಡ ಆಮೇಲೆ ಇದು ಗುಳ್ಳೆಗಳೆಲ್ಲ ಆಗಿದೆಯಲ್ಲ, ಏನಾದರೂ ಎಫೆಕ್ಟ್ ಆಗುತ್ತೆ ಫೇಸ್ಗೆ ಅಂದ್ಬಿಟ್ಟು ನಾನು ಯಾವುದೇ ರೀತಿ ಮೇಕಪ್ ಅದೆಲ್ಲ ಮಾಡ್ತಾಯಿಲ್ಲ. ಜೊತೆಗೆ ಹೋಗ್ತಾಯಿದ್ದೀವಿ ಕೂಡ ನಾವು pitrupaksha, ಇದಕ್ಕೆ ಅದಕ್ಕೆಲ್ಲ ಏನು ಮೇಕಪ್ ಮಾಡ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಈ ಒಂದು ಡ್ರೆಸ್ ಮಾತ್ರ ಬಂದಿತ್ತಲ್ಲ ಅಂಥೇಳಿ ಹಾಕ್ಕೊಂಡೆ. ಅದು ಆ ಒಂದು ಇದರಲ್ಲಿ ಹಾಕ್ಕೊಂಬಿಟ್ರೆ ಹಾಕ್ಕೊಂಡಂಗೆ, ಇಲ್ಲ ಅಂದರೆ ಹಾಗೆ ಎತ್ತಿಟ್ಬಿಟ್ಟಿರ್ತೀವಿ ನಾವು. ಸೊ ಅದಕ್ಕೋಸ್ಕರ ಹಾಕ್ಕೊಂಡು ಅವತ್ತಂತೂ ನನ್ನ ಮಗ ತುಂಬಾ ತಲೆ ಕೆಡಿಸ್ತಾ ಇದ್ದ ನನಗೆ. ಓದಿ ಈ ಕಡೆ ಒಪ್ಪಿಸ್ತಾನೂ ಇಲ್ಲ, ಆಯಿತು ರೆಡಿಯಾಗಿ ಅಂದರೆ ಏನಂದರೆ ನಾನು ಹೋಗಬೇಕು ಅಂದ್ಕೊಂಡಿದ್ದು, ಪೂಜೆಗೆ ಹೋಗಿ ಅಲ್ಲಿ ಧೂಪ ಎಲ್ಲ ಹಾಕಬೇಕು ನಾನು ಅಂತೇಳಿ ಆ ಥರ ಅಂದ್ಕೊಂಡಿದ್ದು. ಬಟ್ ಅವನು ಒಪ್ಸೋದ್ರಲ್ಲಿ ಲೇಟ್ ಮಾಡಿಬಿಟ್ಟ. ಸೊ ಲೇಟ್ ಕೂಡ ಆಗೋಗಿತ್ತು. ಅದಕ್ಕೆ ಇಲ್ಲ ಒಪ್ಸು ಇಲ್ಲ ರೆಡಿಯಾಗು ಅಂತೇಳಿ ಇದು ಮಾಡ್ತಾಯಿದ್ದೆ. ಅವನಿಗೆ ಬರೋದಕ್ಕೂ ಇಷ್ಟ, ಈ ಕಡೆ ಓದೋದಕ್ಕೂ ಇಷ್ಟ. ಹಂಗಾಗಿ ನನ್ನ ಎಳ್ದಾಡ್ತಾಯಿದ್ದ, ಬಂದು ಕೇಳಿ ಕೇಳಿ ಅಂತ. ಕೇಳೋಕೆ ಕೂತ್ಕೊಂಡ್ರೆ ಅರ್ಧಂಬರ್ಧ ಓದಿರ್ತಾಯಿದ್ದ. ಪೂರ್ತಿ ಓದ್ಕೊ ಅಂತ ಹೇಳಿದ್ರೆ ಲೇಟ್ ಆಗುತ್ತೆ ಅಂತೇಳಿ ಅವನು ಇದು ಮಾಡ್ತಾಯಿದ್ದ, ಹಠ ಮಾಡ್ತಾಯಿದ್ದ. ಸೊ ಹಂಗೋ ಹಿಂಗೋ ಮಾಡಿ ಒಂದು ಮುಕ್ಕಾಲು ಭಾಗ ಪೋರ್ಷನ್ಸ್ನ ಕಂಪ್ಲೀಟ್ ಮಾಡಿ ರೆಡಿಯಾಗಿ ಹೊರಟಿದ್ದಾಯಿತು. ಅವನು ಕೂಡ ರೆಡಿ ಮಾಡಿಸ್ಕೊಂಡು ಅಂತೂ ನಾವು ಹೋಗೋ ಅಷ್ಟರಲ್ಲಿ ಪೂಜೆ ಎಲ್ಲ ಆಗೋಗಿತ್ತು. ಪೂಜೆ ಎಲ್ಲ ಆಗಿ ಆಲ್ರೆಡಿ ಊಟಕ್ಕೆ ಕೂಡ ಕೂತ್ಕೊಂಡಿದ್ರು ಅಲ್ಲಿ. ಏನು ಮಾಡೋಕ್ಕಾಗಲ್ಲ, ಈ ಥರ ಎಕ್ಸಾಮ್ ಇರೋ ಟೈಮ್ಗಳಲ್ಲಿ ನಾವು ಮಕ್ಕಳನ್ನ ಬಿಟ್ಟು ಹೋಗೋಕ್ಕಾಗಲ್ಲ. ದೊಡ್ಡವರಾದರೆ, ತುಂಬ ದೊಡ್ಡವರಾದರೆ ಅವ್ರ ಪಾಡಿಗೆ ಅವ್ರು ಓದ್ಕೊಳ್ತಾರೆ ಅಂತ ಅನ್ಬೋದು. ಈ ಥರ ಒಂದು ಏಜಲ್ಲಿ ನಾವು ಇದ್ರೇ ಅವರು ಓದೋದು. ಹಂಗಾಗಿ ಆ ಕಡೆ ಹೋಗೋದಕ್ಕೂ ಇಷ್ಟ, ಅಲ್ಲಿ ಹೋಗಿ ನಾನು ಧೂಪ ಹಾಕಬೇಕು ಅನ್ನೋದು ನನಗಿಷ್ಟ, ಇಲ್ಲಿ ಓದಿಸ್ಬೇಕು ಅನ್ನೋದು ನಮ್ಮ ಕರ್ತವ್ಯ. ಎರಡರ ಮಧ್ಯೆ ಸಿಕ್ಕಾಕ್ಕೊಂಡು ಓದಾಡ್ತಾ ಇದ್ದೀನಿ ಅಷ್ಟೇ. ಸರಿ ಅಂದ್ಬಿಟ್ಟು ಬೇಗ ಬೇಗ ಇದು ಮಾಡ್ಕೊ ಅಂತ ಅದಕ್ಕೋಸ್ಕರ ಅಂತಲೇ ಡ್ರೆಸ್ ವೇರ್ ಮಾಡಿದ್ದು ನಾನು. ಸೊ ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ ಇನ್ನು ಸ್ಯಾರಿ ಅದು ಇದು ಅಂದ್ಕೊಂಡ್ರೆ ಅಂದ್ಬಿಟ್ಟು ಡ್ರೆಸ್ ಹಾಕ್ಕೊಂಡು ಅಲ್ಲಿಂದ ಅಂತೂ ಹೊರಡೋ ಅಷ್ಟರಲ್ಲಿ 7 o'clock ಆಯಿತು. ಪೂಜೆ ಎಲ್ಲ ಮಾಡಿಬಿಟ್ಟು ಮನೆಯಲ್ಲಿ 7 o'clock ಆಯಿತು, ಹೊರಟ್ವಿ.
ಏನಂತಾರೆ? ಹಾಂ,
ಊಟ ಎಲ್ಲ ಖಾಲಿ ಆಗೋಯ್ತು, ನಡೀರಿ ಅಂತಾರೆ.
ನನ್ನ ಹಸ್ಬೆಂಡ್ ಅಂತೂ ರೇಗಿಸ್ತಾಯಿದ್ರು, ನೀವಿಬ್ಬರು ರೆಡಿಯಾಗಿ ಹೊರಡೋ ಅಷ್ಟರಲ್ಲಿ ಅಲ್ಲಿ ಊಟನೂ ಖಾಲಿಯಾಗಿ ಹೋಗಿರುತ್ತೆ, ಪಾತ್ರೆ ಎಲ್ಲ ತೊಳೆದಾಕ್ಬಿಟ್ಟು ಹೋಗಿ ಅಂಥೇಳಿ ಹೇಳ್ತಾರೆ ಅಂತ. ಸರಿ ಬಿಡಿ ಆಯಿತು, ಪಾತ್ರೆ ಅದು ತೊಳೆದ್ಬಿಟ್ಟು ಬರೋಣ ನಡೀರಿ ಅಂತೇಳಿ ಹೋಗಿದ್ದು. ಹೋಗ್ತಾ ದಾರಿನಲ್ಲಿ ಇದು ಬಂದ್ಬಿಟ್ಟು ಒಂದು ಮಿಲ್ಕ್ ಕಾಲೋನಿ ಗ್ರೌಂಡ್ ಇದೆ, ಪೀಣ್ಯ ಹತ್ರ ಬರುತ್ತೆ. ಅಲ್ಲಿ ಈ ಥರ ಎಕ್ಸಿಬಿಷನು, ಸರ್ಕಸ್ ಅದೆಲ್ಲ ಹಾಕ್ತಿರ್ತಾರೆ. ಲಾಸ್ಟ್ ಟೈಮ್ ಜೆಮಿನಿ ಸರ್ಕಸ್ಗೆ ಹೋಗಿದ್ವಿ ಇದೇ ಪ್ಲೇಸಿಗೆ. ಇವಾಗ ಎಕ್ಸಿಬಿಷನ್ ಹಾಕಿದ್ದಾರೆ. ನನ್ನ ಮಗ ಆಲ್ರೆಡಿ ಸ್ಕೆಚ್ ಹಾಕ್ತಾಯಿದ್ದ, ನೆಕ್ಸ್ಟ್ ವೀಕ್ ಹೋಗೋಣ ಅಂಥೇಳಿ. ನಾನು ಅಪ್ಪ ಫಸ್ಟು ಎಕ್ಸಾಮ್ ಮುಗಿಸ್ಕೊಂಬಿಡು ಆಮೇಲೆ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅವನಿಗೆ ಸಮಾಧಾನ ಮಾಡಿಕೊಂಡು ಕರ್ಕೊಂಡು ಹೋದ್ವಿ. ಆ್ಯಸ್ ಯೂಶ್ವಲ್ ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಧೂಪ ಎಲ್ಲ ಹಾಕಿ ಊಟಕ್ಕೆ ಕೂತ್ಕೊಂಬಿಟ್ಟಿದ್ರು ಎಲ್ಲರೂ. ನಾವು ಹೋಗೋ ಅಷ್ಟರಲ್ಲಿ 8 ಗಂಟೆ ಆಗಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಮತ್ತೆ ಹೋಗಿ ನಾವು ಪೂಜೆ ಎಲ್ಲ ಮಾಡಿಬಿಟ್ಟು ಧೂಪ ಎಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು ಧೂಪ ಎಲ್ಲ ಹಾಕಿದ್ವಿ. ಸೊ ಸಡನ್ನಾಗಿ ಈ ಒಂದು ಫೋಟೋ ಕಡೆ ನನ್ನ ಕಣ್ಣು ಹೋಯಿತು. ಇದು ನೋಡಿ ನಿಜವಾಗ್ಲೂ ಕಣ್ಣು ತುಂಬ ಬಂತು ನನಗೆ. ಅಲ್ಲೇ ಒಂದು ನಿಮಿಷ ಕುತ್ಕೊಂಡು ಕಣ್ಣಲ್ಲಿ ನೀರು ತುಂಬ್ಕೊಂಡು ಕುತ್ಕೊಂಡು ನೋಡ್ತಾ ಇದ್ದೆ. ಸೊ ಯಾಕೆಂದರೆ ಇದು ಬಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮನ ಫೋಟೋ ಅಲ್ಲಿಟ್ಟಿದ್ದಾರೆ ಅಂತೇಳಿ ನನಗೆ ನಿಜ ಖುಷಿ ಆಯಿತು, ಕಣ್ಣು ತುಂಬಿ ಬಂತು. ಅದು ಹೇಳೋಕ್ಕಾಗಲ್ಲ ಆ ಫೀಲಿಂಗ್ ಏನು ಅಂತ ಹೇಳ್ಬಿಟ್ಟು. ಸೊ ಧೂಪ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ಎಲ್ಲ ಫ್ಯಾಮಿಲಿಯವರೆಲ್ಲ ಸೇರಿದ್ವಿ. ಸೊ ಮುಂಚೆನೂ ಹಾಗೆ ನಮ್ಮ ಅಪ್ಪನ ಮನೆ ಕಡೆ ಅಂದರೆ ದೊಡ್ಡ ಫ್ಯಾಮಿಲಿ ನಮ್ಮದು, 3 ಜನ ಚಿಕ್ಕಪ್ಪ, ಒಂದು ಅತ್ತೆ, ಮಕ್ಕಳು, ನಾವು ಚಿಕ್ಕಪ್ಪ ಮಕ್ಕಳು, ಅತ್ತೆ ಮಕ್ಕಳು ಎಲ್ಲ ಒಟ್ಟಿಗೆ ನಾವು ಬೆಳೆದಿದ್ದಂಥದ್ದು. ಎಲ್ಲ ಒಂದೇ ಕಡೆ ಸೇರಿ ಹಬ್ಬ ಮಾಡ್ತಾಯಿದ್ವಿ. ಅದೆಲ್ಲ ನೆನಪಾಗುತ್ತೆ ನನಗೆ ಇವಾಗಲೂ ಕೂಡ ಅಷ್ಟೇ. ಈ ಹಬ್ಬ ಬಂದಾಗ ಎಲ್ಲ ಫ್ಯಾಮಿಲಿಯವರು ನಾವಿಲ್ಲಿ ನಮ್ಮ ಚಿಕ್ಕಮ್ಮ ಮನೆಯಲ್ಲಿ ಸೇರ್ತೀವಿ. ಸೊ ಇವ್ರು ಬಂದ್ಬಿಟ್ಟು ನಮ್ಮ ಚಿಕ್ಕಪ್ಪ ಅದೇನೋ ಬ್ಯಾಗ್ ಇಟ್ಕೊಂಡು 2 ಗಂಟೆ ಹಾಕಿದ್ರು. ಯಾರ್ಯಾರು ಕಳ್ಳರು ಎತ್ಕೊಂಡು ಹೋಗ್ಬಿಟ್ರೆ ಅವ್ರಿಗೆ ಸುಲಭ ಆಗಲಿ, ಒಂದೇ ಸಲ 2 ಬ್ಯಾಗ್ ಸಿಗುತ್ತೆ ಅಂತ ಅದಕ್ಕೆ ರೇಗಿಸ್ತಾ ಇದ್ದೆ. ಆಹಾ ಏನು ಹೇಳ್ತೀಯ, ಕಳ್ಳನಿಗೆ ಉಪಯೋಗ ಆಗಲಿ ಅಂತ 2 ಬ್ಯಾಗ್ ಗಂಟೆ ಹಾಕಿಟ್ಟಿದ್ಯಾ ಅಂತ. ಅದರಲ್ಲಿ ಏನಿದೆ ಚಿಕ್ಕಪ್ಪ ಅಂದರೆ ನಿಮ್ಮಂಥವ್ರು ಹಾಕ್ಕೊಳ್ಳೋ ಬಟ್ಟೆ ಅಂದರು ಅವ್ರು, ಯಾಕೆಂದರೆ ಸ್ಟಿಚಿಂಗ್ ಮಾಡ್ತಾರಲ್ವ, ಸೊ ಆ ಒಂದು ಬಟ್ಟೆನ ಅಲ್ಲಿ ಬ್ಯಾಗಲ್ಲಿ ಇಟ್ಟಿದ್ದಂಥದ್ದು. ಇವರು ನಮ್ಮ ಚಿಕ್ಕಮ್ಮ.
ನಮ್ಮ ಚಿಕ್ಕಪ್ಪನ ಅಲ್ಲ, ನಮ್ಮ ಚಿಕ್ಕಪ್ಪ ಹೇಳ್ತಾ ಇದಾರೆ, ಕಳ್ಳರು ಎತ್ಕೊಂಡು ಹೋದ್ರೆ ಒಂದ್ ಬ್ಯಾಗ್ ಎತ್ಕೊಂಡು ಹೋಗ್ಬಾರ್ದು, ಎರಡು ಬ್ಯಾಗ್ ಎತ್ಕೊಂಡು ಹೋಗ್ಲಿ ಗಂಟಕವ್ರಂತೆ. ಕಳ್ಳರಿಗೆ ಬೆನಿಫಿಟ್. ಏನಿಟ್ಟಿದೆ ಚಿಕ್ಕಪ್ಪ ಅದ್ರಲ್ಲಿ?
ನಿಮ್ಮಂಥದ್ದು ಬಟ್ಟೆ.
ನಮ್ಮಂತವ್ರ ಬಟ್ಟೆನಾ?
ಅಂದರೆ ನಿಮ್ದಲ್ಲ, ನಿಮ್ಮ ಯಜಮಾನ ಅಂತದ್ದು.
ಅದನ್ನ ಕಳ್ಳರು ಎತ್ಕೊಂಡು ಹೋಗು. ಹಾಂ ಸರಿ ಸರಿ ಬಿಡು.
ಒಟ್ಟು 3 ಜನ ಚಿಕ್ಕಪ್ಪದಿರು, ಒಬ್ಬರು ಅತ್ತೆ ನನಗೆ. ಈಗ ಮಾತಾಡಿದವರು ದೊಡ್ಡ ಚಿಕ್ಕಪ್ಪ, ಇನ್ನೊಬ್ಬರು ಚಿಕ್ಕಪ್ಪ ಬಂದ್ಬಿಟ್ಟು ಊಟಕ್ಕೆ ಕೂತ್ಕೊಂಡಿದ್ರು. ಸೊ ಎಲ್ಲರದು ಊಟ ಆಗಿ ಮಕ್ಕಳದೆಲ್ಲ ಊಟ ಆಗಿ ಆಟ ಆಡ್ತಾಯಿದ್ರು. ಎಲ್ಲ ಮಕ್ಕಳು ಸೇರಿದ್ರೆ ಹಂಗೆ. ನಮ್ದಿನ್ನ ಊಟ ಆಗಿರಲಿಲ್ಲ, ಅಷ್ಟರಲ್ಲಿ ಅಕ್ಕ ಬಂದರು. ಸೊ ಅವ್ರ ಜೊತೆನೇ ಕೂತ್ಕೊಂಡು ಒಟ್ಟಿಗೆ ಊಟ ಕೂಡ ಮಾಡಿದ್ವಿ ನಾವೆಲ್ಲ. ಇವ್ರು ಬಂದು ಕೊನೆ ಚಿಕ್ಕಪ್ಪ, ಇವರೇ ನಮ್ಮನ್ನು ಸಾಕಿ ಬೆಳೆಸಿದಂಥದ್ದು. ಇವತ್ತು ಇಲ್ಲ ಅವ್ರು ನಮ್ಮ ಜೊತೆ ಅನ್ನೋದೇ ಬೇಜಾರು.
ದೇವರು ಒಳ್ಳೆಯವ್ರನ್ನ ಬೇಗ ಕರ್ಕೊಳ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ನಾನು ಅದನ್ನು ತುಂಬ ನಂಬ್ತೀನಿ ಕೂಡ. ನಮ್ಮ ಅಜ್ಜಿ ತಾತ ಪಕ್ಕದಲ್ಲಿರೋದು. ಇವ್ನು ಬಂದುಬಿಟ್ಟು ನಮ್ಮ ಅತ್ತೆ ಮಗ, ಇನ್ನೊಬ್ಬ ಇದ್ದಾನೆ. ಸೊ ಇಬ್ಬರು, ಇವರು ನಮ್ಮ ಅತ್ತೆ ಊಟ ಎಲ್ಲ ಆಗಿ ಹೊರಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಅಕ್ಕವ್ರದ್ದು ಅವರು ಕೂಡ ಕ್ಯಾಬ್ ಮಾಡ್ಕೊಂಡು ಹೊರಟರು. ನೈಟ್ ಟೈಮ್ ಸ್ವಲ್ಪ ಅಲ್ಲಿ ಕ್ಯಾಬ್ ಬುಕ್ ಆಗೋದು ಕಷ್ಟ, ಅಲ್ಲೇ ಅಂತಲ್ಲ ಎಲ್ಲೋದರೂ ಅಷ್ಟೇ. ಅವರು ಹೊರಟ ಮೇಲೆ ನಾವು ಕೂಡ ಮನೆಗೆ ಹೊರಟು ಬಂದೆ. ಇನ್ನು ನನ್ನ ಮಗಂದು ಓದಿಸೋದು ಬ್ಯಾಲೆನ್ಸ್ ಬೇರೆ ಇತ್ತು, ಅದೊಂದು ಟೆನ್ಷನ್ ಇತ್ತು. ನನ್ನ ತಮ್ಮನ ಮಗ ಕ್ಯೂಟ್ ಕ್ಯೂಟಾಗಿ ಕೇಳ್ತಾಯಿದ್ದ ಗಾಡಿನಲ್ಲಿ ರೌಂಡ್ ಓಡಿಸೋದಕ್ಕೆ ಅಂತೇಳ್ಬಿಟ್ಟು. ಸೊ ಎಲ್ಲರಿಗೂ ಬಾಯ್ ಬಾಯ್ ಮಾಡಿಬಿಟ್ಟು ನಾವು ಕೂಡ ಮನೆಗೆ ಬಂದ್ವಿ. ಆಮೇಲೆ
ಬಂದ್ವಿ. ಅಲ್ಲಿಂದ ಹೋಗಿ ತಿಂಡಿಗಳು ಕೂಡ ಕೊಟ್ಟರು ಸ್ವಲ್ಪ, ಅದನ್ನ ಎತ್ತಿಡಬೇಕು, ಇಲ್ಲಾಂದರೆ ನಮ್ಮ ಮನೆಯಲ್ಲಿ ಇರುವೆಗಳ ಕಾಟ ಜಾಸ್ತಿ ಇರುವೆ. ಒಂದು ಬಾಕ್ಸ್ ಹಾಕಿ ಇಟ್ಬಿಡ್ತೀನಿ, ಇಲ್ಲಾಂದರೆ ಕತ್ಲೆ. ತಿಂಡಿನ ಕೊಟ್ಟಿದ್ದಾರೆ. ಎಷ್ಟು ತಿಂಡಿನ ಕೊಟ್ಟಿದ್ದಾರೆ ಬಾಕ್ಸ್. ಉಪ್ಪಿಟ್ಟಂತೂ ಸಖತ್ತು ಸಾಫ್ಟಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಅಂದರೆ ನನ್ನ ತಂಗಿ, ನಮ್ಮ ಚಿಕ್ಕಮ್ಮ ಎಲ್ಲ ಚೆನ್ನಾಗಿ ಮಾಡ್ತಾರೆ. ತಂಗಿದು ಕುಕ್ಕಿಂಗ್ ಚಾನಲ್ ಕೂಡ ಇದೆ, ಗೀತಾಂಜಲಿ vlogs ಅಂತ. ಸೊ ನೋಡಿ, ಒಳ್ಳೊಳ್ಳೆ ರೆಸಿಪಿಗಳನ್ನ ಹಾಕ್ತಾರೆ. ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅವಳಿಗೂ ಅಂತೇಳಿ ಕೇಳ್ಕೊಳ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಅವ್ರು ಮಾಡೋ ಫುಡ್ಡೆಲ್ಲ. ನಾನು ಟೇಸ್ಟ್ ಮಾಡಿರೋದಕ್ಕೆ ನಾನು ಕನ್ಫರ್ಮಾಗಿ ಹೇಳ್ತಾ ಇದ್ದೀನಿ. ಸೊ ಅವಳದು ಕೂಡ ಕುಕ್ಕಿಂಗ್ ಚಾನಲ್ ಇದೆ, ಗೀತಾಂಜಲಿ vlogs ಅಂತ ನನ್ನ ತಂಗಿ. ಅವಳದು ಕೂಡ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು. ನನ್ನ ಫೇವ್ರೆಟ್ ರವೆ ಉಂಡೆ. ಆಮೇಲೆ ಏನಿದು ಕಜ್ಜಾಯ ಪೇಪರಲ್ಲಿ ಹಾಕಿದ್ದಾರೆ.
ನನ್ನ ಫೇವ್ರೇಟ್.
ನನ್ನ ಮಗನ ಫೇವ್ರೆಟ್ ಕಜ್ಜಾಯ. ಅದು ಆಯಿಲ್ ಬಿಡ್ತಾ ಇರುತ್ತೆ ಅಂದ್ಬಿಟ್ಟು ಇದು ಮಾಡಿದ್ದಾರೆ. ಸೊ ಇದನ್ನೆಲ್ಲ ಒಂದು ಬಾಕ್ಸ್ ಹಾಕ್ಬಿಡ್ತೀನಿ.
ತುಂಬಾ ಚೆನ್ನಾಗಿತ್ತು ಫುಡ್ಡೆಲ್ಲ ಇವತ್ತು, ತುಂಬಾ ಚೆನ್ನಾಗಿತ್ತು ಅಡುಗೆ ಎಲ್ಲ. ಏನೇನೆಲ್ಲ ಮಾಡಿ ಸ್ವೀಟ್ ಅಡುಗೆ ಮಾಡೋದು ನಮ್ಮ ಚಿಕ್ಕಮ್ಮ ಮನೆಯಲ್ಲಿ. ಒಬ್ಬಟ್ಟು, ಕಾಳುಗೊಜ್ಜು, ಕೋಸಂಬರಿ, ಪಲಾವು, ಅನ್ನ ಸಾರು ಮತ್ತು ಉದ್ದಿನವಡೆ, ಮಸಾಲೆ ವಡೆ, ಇದು ಈ ಥರ ಸ್ವೀಟ್ ಐಟಮ್ ಮಾಡಿರೋವಂಥದ್ದು. ನಮ್ಮ ಮನೆಯಲ್ಲಿ ನಾಳೆ ಮಾಡ್ತೀವಿ. ನಮ್ಮದು ಬಂದ್ಬಿಟ್ಟು ಖಾರ ಅಡುಗೆ. ನಾಳೆ ಹೋಗಬೇಕು. ನನ್ನ ಮಗ ಎಕ್ಸಾಮ್ ಮುಗಿಸ್ಕೊಂಡು ಬಂದಮೇಲೆ ಮನೆಗೆ ಕರ್ಕೊಂಡು ಹಾಗೆ ಹೋಗ್ತೀವಿ ಮಧ್ಯಾಹ್ನ ಮೇಲೆ, ಸಂಜೆಗೆಲ್ಲ ಮಾಡೋದು. ಹಾಗಾಗಿ ನೋಡೋಣ ಇದು ಕಂಟಿನ್ಯೂ ಆಗುತ್ತಾ vlog, ಇಲ್ಲ ಅಂತಂದರೆ ಇದನ್ನು ಎಂಡ್ ಮಾಡಿಬಿಟ್ಟು ನೆಕ್ಸ್ಟ್ ಆ vlogನ ನಾನು ಮತ್ತೆ ಬೇರೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಒಟ್ಟಿನಲ್ಲಿ ಇವಾಗ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ, ಎಲ್ಲ ಚೆನ್ನಾಗಿತ್ತು ಟೇಸ್ಟು. ಹೋಗಿ ಪೂಜೆ ಟೈಮಿಗೆ ಹೋಗೋಕ್ಕಾಗಲಿಲ್ಲ, ಅದೊಂದು ಬೇಜಾರಾಯಿತು. ಎಕ್ಸಾಮ್ ಇದ್ದಿದ್ದರಿಂದ ಓದಿಸ್ತಾ ಇದೆ. ಸೊ ಹಾಗಾಗಿ ಪೂಜೆಗೆ ಹೋಗೋಕ್ಕಾಗಲಿಲ್ಲ. ಓಕೆ, ಹೋಗ್ಬಿಟ್ಟು ಕೈಯೆಲ್ಲ ಮುಗಿದ್ಬಿಟ್ಟು ಎಲ್ಲ ಒಂಥರ ಎಲ್ಲನೂ ಇದು ಮಾಡಿಕೊಂಡು ಮಾತಾಡಿಕೊಂಡು ಊಟ ತಿನ್ಕೊಂಡು ಬಂದ್ವಿ. ಸೊ ಇವಾಗ ಫ್ರೆಶ್ ಅಪ್ ಆಗಿಬಿಡ್ತೀನಿ ಫಸ್ಟ್.
meeshoಯಿಂದ ಕೆಲವೊಂದು ವಾಲ್ ಡೆಕೋರ್ನ ತರಿಸಿದ್ದೀನಿ ಅಂತ ನಾನು ಹಳೆ ವ್ಲಾಗಲ್ಲೇ ನಿಮಗೆ ಹೇಳಿದ್ದೆ ನಾನು. ಅದು ಕೂಡ ರಿಸೀವ್ ಆಗಿತ್ತು. ಸೊ ಹಾಗೆ ನೋಡೋಣ ಹೆಂಗಿದೆ ಕ್ವಾಲಿಟಿ ಅಂತೇಳಿ ಚೆಕ್ ಮಾಡ್ತಾಯಿದ್ದೆ. ಸೊ ಇದು ಬಂದ್ಬಿಟ್ಟು ನಾನು ನಮ್ಮ ಮನೆಗೆ ಹಬ್ಬಕ್ಕೆ ಹೋದ್ನಲ್ಲ ಅವತ್ತೇ ರಿಸೀವ್ ಆಯಿತು. ಬಟ್ ಆವಾಗ ಹಬ್ಬಕ್ಕೆ ಹೋಗೋ ಟೈಮಲ್ಲಿ ನಾನು ನೋಡೋಕ್ಕಾಗಿರಲಿಲ್ಲ. ಆದರೂ ನೆಕ್ಸ್ಟ್ ಡೇ ಬಂದುಬಿಟ್ಟು ನಾನು ಓಪನ್ ಮಾಡಿ ಎಲ್ಲ ನೋಡಿದೆ. ಬಟ್ ಏನಂದರೆ ತುಂಬಾ ಪೂರ್ ಕ್ವಾಲಿಟಿ, ಎಷ್ಟು ಅಂದರೆ ಒಂಥರ ತಿಕ್ ಬೋರ್ಡಲ್ಲಿ ಇದು ಕಟ್ಟಿಂಗ್ ಆಗಿದಂಥದ್ದು. ನಾನು ನಮ್ಮನೇಲಿರುವಂಥ ಅವಳನ್ನ ಕೂಡ ಇಟ್ಟರೂ ಅದು ಭಾರಕ್ಕೆ ಬಿದ್ದೋಗ್ಬಿಡುತ್ತೆ. ಜೊತೆಗೆ ಆ ಕಡೆ ಒಂದು ಈ ಕಡೆ ಒಂದು ಹೋಲ್ ಕೂಡ ಇತ್ತು. ಸೊ ಅದಕ್ಕೆ ಮಳೆ ಹೊಡಿಬೇಕು ಅಂತಂದರೆ ಎರಡೆರಡು ಮಳೆ, ಒಂದು ಇದಕ್ಕೆ ಎರಡೆರಡು ಮಳೆ ಹೊಡ್ಕೊಂಡು ಇದು ಮಾಡಬೇಕು. ಅದು ಸ್ವಲ್ಪ ನನಗೆ ಇಷ್ಟ ಆಗಲಿಲ್ಲ ನನಗೆ. ಮತ್ತು ವೆಯ್ಟ್ಲೆಸ್ ಇದೆ, ಈ ಮಳೆ ಬೇರೆ ಹೊಡಿಬೇಕು, ಜಾಸ್ತಿ ಆಗಿಬಿಡುತ್ತೆ. ಯೂಸೇ ಇಲ್ಲ ಅಂದಮೇಲೆ ಈಗ ಮಳೆ ಹೊಡೆದ್ಮೇಲೆ ಒಂದು ಸಲ ಅದಷ್ಟೇ ಗೋಡೆಗೆ ಇದಾಗಿರುತ್ತೆ. ಬಟ್ ಇದು ತುಂಬ ದಿನ ಬಾಳಿಕೆ ಬರಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಮತ್ತು ಅದು ಕೂಡ ಕರೆಕ್ಟಾಗಿ ಫಿಕ್ಸ್ ಕೂಡ ಆಗ್ತಾಯಿರಲಿಲ್ಲ ಒಂದಕ್ಕೊಂದು ನೀಟಾಗಿ, ತುಂಬ ಕಷ್ಟಪಡಬೇಕಾಗಿತ್ತು ಅದನ್ನು ಫಿಕ್ಸ್ ಮಾಡೋದಕ್ಕೆ. ಸೊ ಯಾಕೋ ಕ್ವಾಲಿಟಿ ಇಷ್ಟ ಆಗಿಲ್ಲ ನನಗೆ, ಅದಕ್ಕೆ ಅಂದ್ಬಿಟ್ಟು ನಾನು ರಿಟರ್ನ್ ಮಾಡಿಬಿಟ್ಟೆ ಇದನ್ನು. ನಾನು ತರಿಸಿದಂಥದ್ದು ಔಲ್ ಇಡೋದಕ್ಕೆ ಮತ್ತು ಆ ಪಾಟ್ ಇಡೋದಕ್ಕೆ. ಅದು ವೇಟೇ ತಡೆಯೋದಿಲ್ಲ ಅಂದಮೇಲೆ ಇದಿಟ್ಟು ಇನ್ನೇನು ಪ್ರಯೋಜನ, ಸುಮ್ಮನೆ ಮನೇಲಿರೋ ಗೋಡೆಗಳು ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಇದು ಮಾಡಿಬಿಟ್ಟು ರಿಟರ್ನ್ ಹಾಕ್ಬಿಟ್ಟೆ. ಅದ್ರ ಜೊತೆಗೆ ಇನ್ನೂ ಒಂದು ವಾಲ್ ಸ್ಟಿಕ್ಕರ್ನ ತರಿಸಿದೆ, ಅಂದರೆ ಕೆಳಗಡೆ ಬಾರ್ಡರಲ್ಲಿ ಕೊಡೋ ಥರ ಅದೊಂದು ಐಡಿಯಾ ಮಾಡಿ ಅದು ಮೇ ಬಿ ಇದು ಬಂದ್ಬಿಟ್ಟು 118 ರುಪೀಸು. ಸೊ ಇದು ರಿಟರ್ನ್ ಹಾಕ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ.
ಅಂದರೆ ನಾನು ಏನಕ್ಕೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಈ ಥರ ಒಂದು ತರಿಸ್ಬೇಕು ಅನ್ನೋದು ಕೆಲವೊಂದು ಐಡಿಯಾ ಇರುತ್ತೆ ಕೆಲವೊಬ್ಬರಿಗೆ. ಅದರಿಂದ ಈ ಒಂದು ಇದರಿಂದ ಅವ್ರಿಗೆ ಗೊತ್ತಾಗುತ್ತೆ ಯಾವ ರೀತಿ ಅದು ಬರುತ್ತೆ ಪ್ರಾಡಕ್ಟು, ಮತ್ತು ಅದು ಯೂಸ್ಫುಲ್ ಇದೆಯಾ ಇಲ್ವಾ ಅಂಥೇಳಿ ಅವ್ರಿಗೆ ಗೊತ್ತಾಗುತ್ತೆ ಅಂದ್ಬಿಟ್ಟು ಇದನ್ನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ ನಾನು. ಬಟ್ ನನಗಂತೂ ಇದು ಟೋಟಲಿ ಒಂಥರ ಯೂಸ್ಲೆಸ್ ಆ ಥರನೇ ಅನ್ನಿಸ್ತು, ಸುಮ್ಮನೆ ಗೋಡೆ ಹಾಳಾಗುತ್ತೆ ಅಂತ. ಅದಾದಮೇಲೆ ರಿಟರ್ನ್ ಹಾಕಿ ಇದೊಂದು ವಾಲ್ ಸ್ಟಿಕ್ಕನ್ನು ತರಿಸಿದ್ದೆ ನಾನು. ಇದು ಓಕೆ, ಚೆನ್ನಾಗಿದೆ. ಇದನ್ನು ಕೂಡ ನಾನು ಗೋಡೆಗೆಲ್ಲ ಪೇಸ್ಟ್ ಮಾಡಿಲ್ಲ. ಸೊ ಅದನ್ನು ಹಾಕಿದ್ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಈ ಒಂದು vlog ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.